ನಮಸ್ಕಾರ ಸ್ನೇಹಿತರೆ, ನಿಮಗೆಲ್ಲ Mamatheya Jeevanaಕ್ಕೆ ಮಮತೆಯ ಸ್ವಾಗತ. ನಾನು ಮಮತಾ ಶಂಕರಿ. ಇವತ್ತೊಂದು ಸಾಂಪ್ರದಾಯಿಕ ಅಡುಗೆ ಮಾಡ್ತಾಯಿದ್ದೀನಿ. ಅಂದರೆ ಎಲ್ಲರದ್ದು ಸಾಂಪ್ರದಾಯಿಕ ಅಡುಗೆನೇ, ಆದರೆ ಒಬ್ಬೊಬ್ಬರು ಒಂದೊಂದು ರೀತಿ ಮಾಡ್ತಾರೆ. ಸಾಂಪ್ರದಾಯಿಕವಾಗಿ ಒಂದು ರೀತಿ ಮಾಡ್ತಾರೆ, ಆಧುನಿಕ ರೀತಿಯಲ್ಲಿ ಒಂದು ರೀತಿ ಮಾಡ್ತಾರೆ. ಇದು ಹವ್ಯಕರ ಸಾಂಪ್ರದಾಯಿಕ ಅಡುಗೆ ಮುಳ್ಳು ಸೌತೆ ಅಪ್ಪ ಅಂತ ಹೇಳ್ತೀವಿ ನಾವು. ಇದು ಕೊಚ್ಚೆಲ್ ಸುಟ್ಟವು ಅಂತ ನಮ್ಮ ಹವ್ಯಕ ಭಾಷೆಯಲ್ಲಿ ಹೇಳೋದು. ಕೊಚ್ಚೆಲ್ ಅಂದರೆ ಕನ್ನಡದ ಕೊಚ್ಚೆ ಅಲ್ಲ, ಇದು ಕೊಚ್ಚಿ ಹಾಕಿರುವಂತಹ ಸೌತೆಕಾಯಿಯಿಂದ ಮಾಡುವಂತಹ ಅಪ್ಪ. ಕೊಚ್ಚಿ ಹಾಕಿರೋದಕ್ಕೆ ಕೊಚ್ಚೆಲ್ಲು ಅಂತ. ಕಟ್ ಮಾಡಿ ಚಿಕ್ಕದಾಗಿ ಕಟ್ ಮಾಡ್ತೀವಲ್ಲ, ಅದಕ್ಕೆ ಕೊಚ್ಚೋದು ಅನ್ನೋದು. ತುಂಬ ಚೆನ್ನಾಗಿರುವಂತಹ ರುಚಿಯಾದಂತಹ ಇದು ತಿಂಡಿ. ಗೊತ್ತಿದೆ ನಿಮಗೆ, ಇದು ಎಲ್ಲರೂ ಮಾಡ್ತಾರೆ, ಪಡ್ಡು ಅಂತ ಹೇಳ್ತಾರೆ ಕೆಲವು ಜನ. ಆದರೆ ಅದು ಒಬ್ಬೊಬ್ಬರು ಒಂದೊಂದು ರೀತಿ ಮಾಡ್ತಾರೆ. ನಾವು ಹವ್ಯಕರಲ್ಲಿ ಸಾಂಪ್ರದಾಯಿಕವಾಗಿ ಹೆಂಗೆ ಮಾಡ್ತಾರೆ ಅಂತ ತೋರಿಸ್ತಾ ಇದ್ದೀನಿ. ಇದು ಸೌತೆಕಾಯಿ ತೊಗೊಂಡಿದ್ದೀನಿ. ಇದನ್ನು ಮುಳ್ಳು ಸೌತೆ ಅಂತ ಹೇಳ್ತೀವಿ ನಾವು, ಮುಳ್ಳು ಮುಳ್ಳು ಇರತ್ತಲ್ವ ಅದಕ್ಕೆ. ಇದನ್ನು ಚೆನ್ನಾಗಿ ತೊಳೆದ್ಬಿಟ್ಟು ಸಿಪ್ಪೆ ಎಲ್ಲ ಈ ಥರ ತೆಗಿಬೇಕು. ಬೆಳೆದಿರೋ ಸೌತೆ ಆದರೂ ಚೆನ್ನಾಗಿರತ್ತೆ, ಅಂದರೆ ಅದರಲ್ಲಿ ಸೌತೆ ಅಂಶ ಜಾಸ್ತಿ ಇರತ್ತಲ್ವ. ತಿರುಳು ಮತ್ತು ಬೀಜನ ತೆಗಿಬೇಕು ಬೆಳೆದಿದ್ದರೆ. ಇಲ್ಲ ಎಳೆದಂದರೆ ಹಾಗೆ ತಿರುಳು ಸಹಿತ ಉಪಯೋಗಿಸ್ಕೋಬಹುದು. ಬೆಳೆದಾದ್ರೆ ಬೆಳೆದಿದ್ದರೆ ಅದನ್ನು ತೆಗಿಬೇಕಾಗತ್ತೆ, ಇಲ್ಲಾಂದರೆ ರುಚಿ ಆಗಲ್ಲ, ಅದು ಹುಳಿ ರುಚಿ ಬರುತ್ತೆ. ಆದ್ದರಿಂದ ನೋಡಿ, ಇದನ್ನು ನಾನು ಸಿಪ್ಪೆ ತೆಗೆದುಬಿಟ್ಟು ಕಟ್ ಮಾಡಿದ್ದೀನಿ, ನೋಡಿದ್ದೀನಿ. ಇದು ಸ್ವಲ್ಪ ಎಳೆದೇ ಇದೆ, ಬೀಜ ಇಲ್ಲ, ಆದ್ದರಿಂದ ಹಾಗೆ ತುರಿದುಕೊಳ್ಬೋದು. ತುರಿಮಣೆಯಲ್ಲಿ ತುರಿಬೇಕಾಗತ್ತೆ. ಬೆಳೆದಿದ್ದರೆ ಮಧ್ಯದ ತಿರುಳು ಮತ್ತು ಬೀಜನ ತೆಗಿಬೇಕು, ಇಲ್ಲಾಂದರೆ ಹುಳಿ ರುಚಿ ಬರುತ್ತೆ, ರುಚಿ ಆಗಲ್ಲ. ನೋಡಿ, ನಾನು ಚಿಕ್ಕ ತುರಿಮಣೆಯಲ್ಲಿ ತುರಿತಾ ಇದ್ದೀನಿ. ಚಿಕ್ಕದಾದರೆ ಒಳ್ಳೆಯದು ಆದಷ್ಟು. ನಿಮ್ಮಲ್ಲಿ ಚಿಕ್ಕದಿಲ್ಲ, ತುಂಬ ದೊಡ್ಡದಿದೆ, ದೊಡ್ಡ ತುರಿಮಣೆಯಲ್ಲಿ ಮಾಡ್ತಾರೆ, ದೊಡ್ಡ ದೊಡ್ಡ ಸುಳಿ ಬರುತ್ತೆ, ತುರಿ ಬರುತ್ತೆ ಅಂತಾದರೆ ಅದನ್ನು ಆಮೇಲೆ ಅಕ್ಕಿ ಜೊತೆ ಅಕ್ಕಿ ಎಲ್ಲ ರುಬ್ಬಿ ಆದಮೇಲೆ ಒಂದು ಸುತ್ತು ಮಿಕ್ಸಿಗೆ ಹಾಕಿ ತಿರುಗಿಸಿದರೆ ಸರಿ ಆಗುತ್ತೆ. ನುಣ್ಣಗಾಗಬಾರ್ದು, ಅದು ಕಟ್ಕಟ್ಟೆ ಇರಬೇಕು. ಮೊದಲೆಲ್ಲ ತುರಿಮಣೆಯಲ್ಲಿ ಮಾಡ್ತಾ ಇರಲಿಲ್ಲ, ಚಿಕ್ಕದಾಗಿ ಚಾಕುನಲ್ಲಿ ಹೆಚ್ಚಿಬಿಟ್ಟು ಮಾಡ್ತಾಯಿದ್ರು. ಅದನ್ನು ನಮ್ಮ ಭಾಷೆಯಲ್ಲಿ ಕೊಚ್ಚೋದು ಅನ್ನೋದು, ಹೆಚ್ಚೋದಕ್ಕೆ, ಚಿಕ್ಕದಾಗಿ ಹೆಚ್ಚೋದಕ್ಕೆ ಕೊಚ್ಚು ಕೊಚ್ಚುವುದು ಅನ್ನೋ ಅಂತ ಹೇಳೋದು. ಅದರಿಂದ ಅದನ್ನು ಕೊಚ್ಚಲು ಸುಟ್ಟವು ಅಂತ ಹೇಳೋದು ನಮ್ಮ ಹವ್ಯಕರ ಭಾಷೆಯಲ್ಲಿ. ಆ್ಯಕ್ಚುಲಿ ಇದು ಅಪ್ಪ ಅಂತಾರೆ, ಸುಟ್ಟವು ಅಂತಾರೆ, ಪಡ್ಡು ಅಂತಾರೆ, ಅದೆಲ್ಲ ಹೇಳ್ತಾರೆ. ನೋಡಿ, ಈ ಥರ ತುರಿದು ಇಟ್ಟಿದ್ದೀನಿ ನೋಡಿ, ಒಂದು ಸೌತೆಕಾಯಿ ಪೂರ್ತಿ. ಅದರಲ್ಲಿ ಈ ಥರ ನೀರು ಬಿಟ್ಕೊಳ್ಳತ್ತಲ್ವ, ಅದನ್ನು ಅಕ್ಕಿ ರುಬ್ಬುವಾಗ ಉಪಯೋಗಿಸ್ಕೊಳ್ಳೋಣ, ವೇಸ್ಟ್ ಮಾಡೋದು ಬೇಡ, ಅದನ್ನು ಉಪಯೋಗಿಸ್ಕೊಳ್ತೀವಿ. ನೋಡಿ, ಅಕ್ಕಿ ಎರಡು ಗ್ಲಾಸ್ ನಾನು ನೆನೆ ಹಾಕಿದ್ದೀನಿ, ಒಂದು ಎಂಟು ಗಂಟೆಗಳ ಕಾಲ ನೆನೆ ಹಾಕಿದ್ದೀನಿ ಅದು. ಇದು ಒಂದು ಕಪ್ ತೆಂಗಿನಕಾಯಿ ಕೂಡ, ತೆಂಗಿನ ತುರಿ, ತೆಂಗಿನಕಾಯಿ ತುರಿನ ಕೂಡ ತಗೊಂಡಿದ್ದೀನಿ, ಒಂದು ಕಪ್ಪಿನಷ್ಟು ತಗೊಂಡಿದ್ದೀನಿ. ಈಗ ಅದನ್ನು ಮಿಕ್ಸಿ ಜಾರಿಗೆ ಹಾಕಿ ರುಬ್ಕೊಳ್ಳೋಣ. ಚೆನ್ನಾಗಿ ನುಣ್ಣಗೆ ರುಬ್ಕೊಳ್ಬೇಕಾಗತ್ತೆ. ತೆಂಗಿನ ತುರಿ ಮತ್ತು ಅಕ್ಕಿ ಎರಡು ಮಿಕ್ಸಿ ಜಾರಿಗೆ ಸೇರಿಸ್ಕೊಳ್ತಾ ಇದ್ದೀನಿ. ಅಕ್ಕಿನ ನಾನು ಎಂಟು ಗಂಟೆ ನೆನೆಸಿದ್ದೀನಿ, ನೀವು ಅಷ್ಟು ಟೈಮ್ ಇಲ್ಲ ಅಂದರೆ ಒಂದು ಎರಡು ಮೂರು ಗಂಟೆ ನೆನೆಸಿದರೂ ಸಾಕು. ಚೆನ್ನಾಗಿ ನೆನೆದಿರಬೇಕಷ್ಟು ಅಕ್ಕಿ ರುಬ್ಕೊಳ್ಳೋಕ್ಕೆ. ಒಂದು ಕಪ್ಪು ಬೆಲ್ಲ ಕೂಡ ತಗೊಂಡಿದ್ದೀನಿ. ಬೆಲ್ಲ ನಿಮಗೆ ಬೇಕಾದ ಹಾಗೆ ಸಿಹಿಗೆ ಹೆಚ್ಚು ಕಡಿಮೆ ಬೇಕಾದಂಗೆ ಹೆಚ್ಚು ಕಡಿಮೆ ಮಾಡ್ಕೋಬೋದು. ಕಡಿಮೆ ಬೇಕು ಅಂದರೆ ಕಡಿಮೆ, ಹೆಚ್ಚು ಅಂದರೆ ಹೆಚ್ಚು. ಇಷ್ಟಾದರೆ ಒಳ್ಳೆ ಸಿಹಿ ಇರತ್ತೆ. ಒಂದು ಕಪ್ ಹಾಕಿದರೆ ಹೆಚ್ಚು ಬೇಕಾಗಲ್ಲ, ಬೇಕು ಅಂದರೆ ಕಡಿಮೆ ಮಾಡ್ಕೊಳ್ಳಿ. ಈಗ ಸೌತೆಕಾಯಿ ನೋಡಿ, ಈ ಥರ ಹಿಂಡಿ ಹಿಂಡಿ ಒಂದು ಕಪ್ಪಲ್ಲಿ ನಾನು ತೆಗೆದಿಡ್ತಾ ಇದ್ದೇನೆ. ಈ ಸೌತೆಕಾಯಿ ನೀರೆಲ್ಲ ಹಿಂಡಬೇಕು ಕೈಯಲ್ಲಿ. ಆ ನೀರನ್ನು ನಾವು ರುಬ್ಬುವಾಗ ಅಕ್ಕಿಗೆ ಸೇರಿಸ್ಕೊಳ್ಬೇಕು. ಆ್ಯಕ್ಚುಲಿ ನೀರು ಬೇಕು, ಹೆಚ್ಚು ಬೇಕಾಗಲ್ಲ. ಈ ಬೆಲ್ಲದಲ್ಲಿರೋ ನೀರು, ತೆಂಗಿನಕಾಯಲ್ಲಿರೋ ನೀರು ಬಿಟ್ಕೊಳ್ಳುತ್ತೆ. ಹೆಚ್ಚು ನೀರು ಮಾಡಿ ರುಬ್ಕೋಬಾರ್ದು. ಆದ್ದರಿಂದ ಇಷ್ಟೇ ಹಾಕ್ಕೊಂಡಿದ್ದೀನಿ. ಇದು ಒಂದೇ ಸೌತೆಕಾಯಿ ಆಗಿರೋದ್ರಿಂದ ಇಷ್ಟೇ ನೀರು ಬಂದಿರೋದು. ಈಗ ಒಂದು ಎರಡರಿಂದ ಮೂರು ಏಲಕ್ಕಿನ ಕೂಡ ಸುಲಿದು ಸೇರಿಸ್ಕೊಳ್ತಾ ಇದ್ದೀನಿ ನಾನು ಇದಕ್ಕೇನೆ. ಬೇಕು ಇಲ್ಲಾಂದರೆ ನೀವು ಆಮೇಲೆ ಜಜ್ಜಿನೂ ಹಾಕ್ಕೋಬೋದು. ನಾನೀಗ ರುಬ್ಬುವಾಗಲೇ ಸೇರಿಸ್ಕೊಳ್ತಾ ಇದ್ದೀನಿ. ನುಣ್ಣಗೆ ರುಬ್ಕೋಬೇಕು, ಹೆಚ್ಚು ನೀರು ಮಾಡ್ಕೋಬಾರ್ದು. ಆಮೇಲೆ ನೋಡಿಕೊಂಡು, ಯಾಕಂದರೆ ಈ ಸೌತೆಕಾಯಿನೂ ಹಾಕ್ತೀವಿ, ಆವಾಗ ಜಾಸ್ತಿ ಆಗುತ್ತೆ ಮೆತ್ತಗೆ. ಆದ್ದರಿಂದ ಮೂರು ಏಲಕ್ಕಿ ಹಾಕ್ಕೊಂಡಿದ್ದೀನಿ ನೋಡಿ, ನುಣ್ಣಗೆ ರುಬ್ಕೊಂಡಿದ್ದೀನಿ. ಈಗ ಇದು ಸರಿ ಇದೆ. ಇನ್ನೊಂದು ಸ್ವಲ್ಪ ಮಿಕ್ಸಿ ಜಾರ್ ತೊಳಸ್ಬಿಟ್ಟು ನೀರು ಸೇರಿಸ್ಕೊಳ್ತೀನಿ. ಜಾಸ್ತಿ ಇಲ್ಲ, ಸ್ವಲ್ಪನೇ, ಹೆಚ್ಚು ಬೇಡ. ಒಂದು ಕೆಲವು ಸರಿ ಏನಾಗುತ್ತೆ ಅಂದರೆ ಜಾಸ್ತಿ ಆಗುತ್ತೆ ನೀರು, ಎಷ್ಟು ಬೇಡ ಅಂದ್ರೂ. ಯಾಕೆಂದರೆ ನಾವು ದೊ ಇದು ಸ್ವಲ್ಪ ಕ್ವಾಂಟಿಟಿಲಿದೆ, ಜಾಸ್ತಿ ಕ್ವಾಂಟಿಟಿ ಇದ್ದರೆ ಅಕ್ಕಿ ಜಾಸ್ತಿ ತಗೊಂಡಾಗ ಬೆಲ್ಲನೂ ಜಾಸ್ತಿ ತಗೊಳ್ತೀವಿ. ಈಗ ನೋಡಿ, ಈ ಸೌತೆಕಾಯಿ ತುರಿದಿರೋ ಸೌತೆಕಾಯಿ ಇದೆಯಲ್ವ, ಅದನ್ನು ಸೇರಿಸ್ಕೊಂಡಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ಸೇರಿಸ್ಕೊಂಡು. ಅದನ್ನು ರುಬ್ಬೋದಿಲ್ಲ, ಹಾಗೆ ಸೇರಿಸ್ಕೊಳ್ತಾ ಇದ್ದೀನಿ. ಅದೇ ದೊಡ್ಡ ತುರಿ ಇದ್ದರೆ ಮಾತ್ರ ಒಂದು ಸುತ್ತು ರುಬ್ಬಿ ಚಿಕ್ಕ ಮಾಡ್ಕೊಳ್ಳಿ ಅಷ್ಟೇ. ಅದು ಸಣ್ಣಗಾಗಬಾರ್ದು, ಈ ಥರ ಕಟ್ ಕಟ್ಟಾಗಿ ಸಿಗಬೇಕು, ಈ ಥರ ಮೇಲಿಂದ ಹಾಕೋದು. ಈಗ ಪಡ್ಡು ಮಾಡ್ಕೊಳ್ಳೋಣ. ತುಂಬ ಕ್ವಾಂಟಿಟಿ ಅಕ್ಕಿ ಹಾಕಿದಾಗ ತುಂಬ ಕ್ವಾಂಟಿಟಿ ಸ್ವಲ್ಪ ಜಾಸ್ತಿನೇ ಬೆಲ್ಲ ಹಾಕ್ತೀವಿ, ತೆಂಗಿನಕಾಯಿ ಹಾಕ್ತೀವಿ, ಸೌತೆಕಾಯಿ ನೀರು ಹಾಕ್ತೀವಿ, ಆವಾಗ ನೀರು ಜಾಸ್ತಿ ಆಗುತ್ತೆ. ಆ ಥರ ನೀರು ಜಾಸ್ತಿ ಆದರೆ ಹಿಟ್ಟು, ಈಗ ನಾನು ಮಾಡಿರೋ ಹದ ಆದರೆ ಓಕೆ, ಅದು ಸರಿಯಾಗಿಯೇ ಇದೆ ಹದ. ಇನ್ನು ಸ್ವಲ್ಪ ಹೆಚ್ಚು ನೀರಾದರೆ ನೀವು ಅದನ್ನು ಏನು ಮಾಡಬೇಕು ಅಂದ್ರೆ ಸ್ವಲ್ಪ ದಪ್ಪ ತಳದ ಪಾತ್ರೆಗೆ ಹಾಕಿ ಬಿಸಿ ಮಾಡ್ಕೊಳ್ಳಿ. ಸರಿಯಾಗಿ ಒಂದು ಬಿಸಿ ಮಾಡಬೇಕು, ಕೈ ಬಿಡದೆ ತಿರುಗಿಸ್ಬೇಕು. ಕೈ ಬಿಟ್ಟರೆ ಗಂಟಾಗುತ್ತೆ, ಗಂಟಾಗದಂಗೆ ಸ್ವಲ್ಪ ಬಿಸಿ ಮಾಡಿ ಆಮೇಲೆ ತಣ್ಣಗೆ ಮಾಡಿ, ಆವಾಗ ಅದು ದಪ್ಪ ಆಗುತ್ತೆ. ಆವಾಗ ಈ ಇದು ಕೂಡ ಪಡ್ಡು ಕೂಡ ಮೆತ್ತಗಾಗತ್ತೆ. ನೋಡಿ, ನಾನು ತುಪ್ಪ ಹಾಕಿದ್ದೀನಿ ಇದಕ್ಕೆ. ಕಬ್ಬಿಣದ ಹೆಂಚಿದು, ಪಡ್ಡಿನ ಹೆಂಚು. ಇದಕ್ಕೆ ತುಪ್ಪ ಹಾಕಿಬಿಟ್ಟು ಬಿಸಿ ಆದಮೇಲೆ ಈ ಥರ ಹಿಟ್ಟನ್ನು ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಇದು ಕಬ್ಬಿಣದ ಹೆಂಚಲ್ಲಿ ಮಾಡ್ತಾಯಿದ್ದೀನಿ. ನೀವು ಬೇಕು ಅಂದರೆ ನಾನ್ ಸ್ಟಿಕ್ಕಲ್ಲಿ ಮಾಡ್ಬೋದು. ನಾನು ಕಬ್ಬಿಣದ ಹೆಂಚೇ ಮಾಡೋದು ಸಾಮಾನ್ಯವಾಗಿ ದೋಸೆಗೆ ಮತ್ತು ಇದಕ್ಕೆಲ್ಲ ನಾನು ಕಬ್ಬಿಣದ ಹೆಂಚೆ ಉಪಯೋಗಿಸೋದು. ಆರೋಗ್ಯಕ್ಕೂ ತುಂಬ ಒಳ್ಳೆಯದು, ಆಮೇಲೆ ರುಚಿನೂ ತುಂಬ ಚೆನ್ನಾಗಿರುತ್ತೆ. ಕಬ್ಬಿಣ ಕಾದ ರುಚಿ ತುಂಬ ಚೆನ್ನಾಗಿರುತ್ತೆ ತಿಂಡಿಗಳಿಗೆ. ಅದಕ್ಕೋಸ್ಕರ ನಾನು ಇದನ್ನೇ ಉಪಯೋಗಿಸ್ಕೊಳ್ಳೋದು. ಮತ್ತು ಈ ಹೆಂಚಂತೂ ತುಂಬ ಚೆನ್ನಾಗಿದೆ. ಇದರಲ್ಲಿ ಒಂದೇ ಏನು ಕಷ್ಟ ಆಗುತ್ತೆ ಅಂದರೆ ಅಡಿ ಅನ್ನೀವನ್ ಅಲ್ವಾ, ಆದ್ದರಿಂದ ಬೆಂಕಿನೂ ಚೆನ್ನಾಗಿ ಒಂದೇ ರೀತಿ ಬರಲ್ಲ, ಅನ್ನೀವನಾಗಿರತ್ತೆ. ಅದೊಂದು ಸ್ವಲ್ಪ ಕಷ್ಟ ಆಗುತ್ತೆ. ಆದರೆ ರುಚಿ ಎಲ್ಲ ತುಂಬ ಚೆನ್ನಾಗಿರುತ್ತೆ. ಮತ್ತು ಇದು ಹೆಂಚು ಮಾತ್ರ ತುಂಬಾ ಚೆನ್ನಾಗಿದೆ, ನನಗೆ ತುಂಬ ಇಷ್ಟ ಆಗಿದೆ ಇದು. ಆದರೆ ನಾನು ನಿಮಗೆ ಪ್ರಾಡಕ್ಟು ಇದರಲ್ಲಿ ಕ ಲಿಂಕ್ ಕೊಟ್ಟಿರ್ತೀನಿ, ಅಂದರೆ ಪ್ರಾಡಕ್ಟ್ ಅಂತ ಬರುತ್ತಲ್ವ ಮೇಲೆ ಈ ವಿಡಿಯೋದಲ್ಲಿ, ಅದರಲ್ಲಿ ನೀವು ಕ್ಲಿಕ್ ಮಾಡಿ ನಿಮಗೆ ಸಿಗತ್ತೆ ಲಿಂಕು. ನೋಡಿ, ಮುಚ್ಚಿ ಬೇಯಿಸ್ಕೊಳ್ಳಿ. ಮುಚ್ಚಿ ಬೇಯಿಸಿಬಿಟ್ಟು ಆಮೇಲೆ ಈ ಥರ ತಿರುವಿ ಹಾಕ್ಕೊಳ್ಳಿ. ನೋಡಿ, ನಡುವಲ್ಲಿ ಸ್ವಲ್ಪ ಜಾಸ್ತಿ ಆಗಿದೆ, ಸೈಡಲ್ಲೆಲ್ಲ ಕಡಿಮೆ ಇದೆ. ಬೆಂಕಿ ಒಂದೇ ರೀತಿ ಬರ್ತಾಯಿಲ್ಲ ಇದಕ್ಕೆ, ಯಾಕಂದರೆ ಅನ್ನೀವನ್ ಇದೆ ಅಲ್ವಾ ಅಡಿ, ಆದ್ದರಿಂದ ಸೈಡ್ ನೋಡಿ ಇದು ಸ್ವಲ್ಪ ಆಗಬೇಕು ಇನ್ನೂ. ಬೇರೆ ಎಲ್ಲೆಲ್ಲ ಆಗಿದೆ ಅಲ್ಲೆಲ್ಲ ತಿರುವಿ ಹಾಕ್ಕೊಳ್ಳಿ. ಒಂದು ಸ್ಪೂನ್ ತಗೊಂಡು ಈ ಥರ ತಿರುವಿ ಹಾಕ್ಕೋಬೇಕು ನೀವು. ನೋಡಿ, ಇದು ಚೆನ್ನಾಗಿ ಆಗಿದೆ ನೋಡಿ ಸೈಡು.
ಈ ಥರ ತಿರುವಿ ಹಾಕ್ಕೊಳ್ಳಿ. ತಿರುವಿ ಹಾಕಿ ಬೇಯಿಸ್ಕೋಬೇಕು. ನಡುವಲ್ಲಿ ಸ್ವಲ್ಪ ಜಾಸ್ತಿ ಆಗುತ್ತೆ, ಆದರೆ ಅದು ಹೆಚ್ಚು ಕಹಿ ಏನಾಗಲ್ಲ. ಕಬ್ಬಿಣದಲ್ಲಿ ಈ ಥರ ಕಾದು ಬೆಂದಿರೋದು ತುಂಬ ರುಚಿಯಾಗಿರುತ್ತೆ ನಾನ್ ಸ್ಟಿಕ್ಕಿಗಿಂತ. ನೀವು ಬೇಕು ಅಂದರೆ ನಾನ್ ಸ್ಟಿಕ್ಕಲ್ಲಿ ಮಾಡಿ ನೋಡಿ. ಇದು ಸ್ವಲ್ಪ ಹಸಿ ಇದೆ, ಇದನ್ನು ತಿರುವಿ ಹಾಕಲ್ಲ ನಾನು, ವಾಪಸ್ ಹಾಗೆ ಇಡ್ತೀನಿ. ನೋಡಿ ಈ ಥರ ಇಟ್ಟಿದ್ದೀನಿ ಸ್ವಲ್ಪ ಹೊತ್ತು, ಆಮೇಲೆ ತಿರುವಿ ಹಾಕ್ತೀನಿ. ಉಳಿದಿರೋದನ್ನೆಲ್ಲ ತಿರುವಿ ಹಾಕಿದ ಮೇಲೆ ಅಲ್ಲಿಗೆ ಬರೋಣ. ಇದೆಲ್ಲ ಆಗಿದೆ ನೋಡಿ. ಈ ಥರ ಚೆನ್ನಾಗಿ ಏಳತ್ತೆ ಇದು, ಭಾರಿ ತುಂಬ ಚೆನ್ನಾಗಿದೆ ಇದು ಈ ಹೆಂಚು. ನಾನು ಲಿಂಕ್ ಕೊಟ್ಟಿರ್ತೀನಿ, ಅದೇ ವೀಡಿಯೋದಲ್ಲಿ ಮೇಲೆ ಪ್ರಾಡಕ್ಟ್ ಅಂತ ಒಂದು ನಿಮಗೆ ಸಿಗತ್ತೆ, ಬ ಅಲ್ಲಿ ಕ್ಲಿಕ್ ಮಾಡಿ. ಡಿಸ್ಕ್ರಿಪ್ಷನಲ್ಲೂ ಕೊಡ್ತೀನಿ ಲಿಂಕು, ನೀವು ಬೇಕು ಅಂದರೆ ಪರ್ಚೇಸ್ ಮಾಡ್ಕೋಬಹುದು. ವರ್ತ್ ಬೈಯಿಂಗ್ ಅಂತ ಅನ್ನಿಸ್ತು ನನಗೆ. ಇದೀಗ ಹೊಸ್ತು ಆ್ಯಕ್ಚುಲಿ, ಹೆಚ್ಚು ಸಮಯ ಆಗಿಲ್ಲ, ಒಂದು ಎರಡು ಮೂರು ಸಾರಿ ಮಾಡಿರೋದು. ಆದ್ರೂ ಎರಡು ಮೂರು ಸಾರಿ ಮಾಡಿದಾಗ ಮಾಡಿ ಈಗ ಅದು ಚೆನ್ನಾಗಿ ಪಳಗಿದೆ. ಆದ್ದರಿಂದ ಇದೀಗ ಮೆತ್ತಗೆ ಇದೆ, ನೀರು ಜಾಸ್ತಿ ಅಷ್ಟೇನು ಕಡಿಮೆ ಅಲ್ಲ, ಆದ್ರೂ ಚೆನ್ನಾಗಿ ಎದ್ದಿದೆ ಇದೆಲ್ಲನೂ. ನೋಡಿ ಈ ಥರ ತಿರುವಿ ಹಾಕ್ಕೊಳ್ತಾ ಇದ್ದೀನಿ. ನೀವು ಸ್ಟವ್ವಿನ ಮೇಲೆ ಏನಾದರೂ ಲೆವೆಲಲ್ಲಿ ಇಡುವಂಥದ್ದು ನಿಮ್ಮ ಹತ್ರ ಇದೆ ಅಂದರೆ ಜಾಲಿ ಥರ ಆ ಥರ ಇಟ್ಟರೆ ಇದು ಚೆನ್ನಾಗಿ ಒಂದೇ ರೀತಿ ಬೆಂಕಿ ಬರ್ಬೋದು. ನನ್ನ ಹತ್ರ ಇಲ್ಲ, ಅದಕ್ಕೆ ಸ್ಟವ್ವಲ್ಲಿ ಚೆನ್ನಾಗಿ ನಿಲ್ತಾ ಇಲ್ಲ ಅದು. ಇಲ್ಲಾಂದರೆ ಬೆಂಕಿನೂ ಈಕ್ವಲಾಗಿ ಬಂದರೆ ತುಂಬ ಚೆನ್ನಾಗಿರುತ್ತೆ ಇದು. ನೋಡಿ ಈ ಥರ ತಿರುವಿ ಹಾಕಿದ್ದನ್ನೆಲ್ಲ ಬೆಂದಾಗ ತೆಗ್ದು ತೆಗೀರಿ. ಈ ಥರ ನೋಡಿ ಬೆಂದಿರತ್ತೆ, ಒಂದು ಎರಡು ನಿಮಿಷ ಇಟ್ಟರೆ ಚೆನ್ನಾಗಿ ಬೇಯುತ್ತೆ. ತುಂಬ ಮೆತ್ತಗಾಗಿರುತ್ತೆ, ತುಂಬ ರುಚಿಯಾಗಿರುತ್ತೆ. ನೀವು ಮಾಡಿ ನೋಡಿ ಈ ಥರ ಇದು ಕಬ್ಬಿಣದಲ್ಲೇ ಮಾಡಿ ನೋಡಿ, ಅದರ ರುಚಿ ನೋಡಿ. ನನಗಂತೂ ತುಂಬ ಇಷ್ಟ ಆದ ಹೆಂಚಿದು, ಚೆನ್ನಾಗಿ ಏಳುತ್ತೆ. ಈ ಥರ ಹೆಚ್ಚಿ ಹಾಕೋದು ಸಾಂಪ್ರದಾಯಿಕ ಪದ್ಧತಿ. ಒಟ್ಟಿಗೆ ರುಬ್ಬಿದರೆ ಇಷ್ಟು ಮೆತ್ತಗೆ ಬರಲ್ಲ ಆ್ಯಕ್ಚುಲಿ. ಸೌತೆಕಾಯಿಯನ್ನು ನಾವು ಅಕ್ಕಿ ಜೊತೆ ರುಬ್ಬಿದರೆ ಇಷ್ಟು ಮೆತ್ತಗೆ ಬರಲ್ಲ, ಹೀಗೆ ಹೆಚ್ಚಿ ಹಾಕಿದರೆ ಚೆನ್ನಾಗಿ ಬರುತ್ತೆ. ಈ ಥರ ಮಾಡ್ಕೋಬೋದು ನೀವು. ಇವತ್ತು ಹಬ್ಬಕ್ಕೆ ನೈವೇದ್ಯಕ್ಕೆ ಮಾಡಿದ್ದೆ ನಾನು, ಅದನ್ನು ವೀಡಿಯೋ ಮಾಡಿ ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ ಇದು ಇನ್ನೊಂದು ಸ್ವಲ್ಪ ಬಾಕಿ ಇದೆ, ಅದಕ್ಕೆ ನಡುವಲ್ಲಿ ಹಾಕಿದ್ದೀನಿ. ನಡುವಲ್ಲಿ ಹೆಂಗೂ ಚೆನ್ನಾಗಿ ಬರುತ್ತಲ್ವ, ಬೆಂಕಿ ತಾಗತ್ತಲ್ವ, ಬೇಯತ್ತೆ ಬೇಗ ಅಂತ ನಡುವಲ್ಲಿ ಹಾಕಿದ್ದೀನಿ. ಈಗ ಉಳಿದಿರೋದಕ್ಕೆ ಮತ್ತೆ ತುಪ್ಪ ಸೇರಿಸ್ಕೊಂಡು ಹಿಟ್ಟು ಹಾಕ್ಕೊಂಡ್ರೆ ಆಯಿತು. ನೋಡಿ ಉಳಿದಿರೋದಕ್ಕೆಲ್ಲ ಫುಲ್ಲು ತುಪ್ಪ ಹಾಕ್ಕೊಳ್ಳೋಣ. ಸ್ವಲ್ಪ ಸ್ವಲ್ಪ ಹಾಕಿದರೆ ಸಾಕು. ಆದ್ರೂ ತುಪ್ಪ ಕೆಲವು ಜನ ಎಣ್ಣೆ ತುಂಬ ಜಾಸ್ತಿ ಹಾಕಿನೂ ಮಾಡ್ತಾರೆ. ಜಾಸ್ತಿ ಹಾಕಿದಾಗ ಏನಾಗುತ್ತೆ ಅಂದರೆ ಎಣ್ಣೆ ಮೇಲಿಂದ ಕವರ್ ಆಗುತ್ತೆ, ಆವಾಗ ಮೇಲಿಂದನೂ ಬೇಯುತ್ತೆ. ಆವಾಗ ತಿರುವಿ ಹಾಕಿಲ್ಲ ಅಂದರೂ ಪರವಾಗಿ ಆಗಲ್ಲ, ಏನು ತೊಂದರೆ ಆಗಲ್ಲ. ಇದು ಅಷ್ಟು ಹಾಕಲ್ಲ ನಾನು, ಒಂದು ಸ್ವಲ್ಪ ತುಪ್ಪ ಹಾಕ್ತೀನಿ, ಸ್ವಲ್ಪ ಜಾಸ್ತಿನೇ ತುಪ್ಪ. ನೋಡಿ ನಡುವಿಂದ ಬೆಂದಿದೆ, ಈಗ ನಡುವಲ್ಲಿ ಮತ್ತೆ ಹಾಕ್ಕೊಳ್ತಾ ಇದ್ದೀನಿ ತುಪ್ಪ ಹಾಕ್ಕೊಂಡು. ಅಷ್ಟೇ ಹಾಕ್ಕೊಳ್ಳೋದು ನಾನು ತುಪ್ಪ. ಚೆನ್ನಾಗಿ ಏಳುತ್ತೆ ಇದು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ಎಲ್ಲನೂ ಚೆನ್ನಾಗಿ ಬಂದಿದೆ, ಎಲ್ಲನೂ ಎದ್ದಿದೆ, ಯಾವುದು ಕಟ್ಟಾಗಿಲ್ಲ, ಯಾವುದು ಮುರಿದಿಲ್ಲ, ಏನಾಗಿಲ್ಲ, ಚೆನ್ನಾಗಿ ಬಂದಿದೆ ನೋಡಿ. ತುಂಬ ಮೆತ್ತಗಿದೆ, ಕಣ್ಣು ಕಣ್ಣು ಬಿದ್ದಿದೆ ನೋಡಿ, ಕಣ್ಣು ಕಣ್ಣು ಬಿದ್ದಿದೆ. ಮಧ್ಯದಲ್ಲಿ ನೋಡಿ ಜೇನುಗೂಡು ಥರ ಆಗಿದೆ ಇದು ಫುಲ್ಲು, ತುಂಬ ಚೆನ್ನಾಗಿ ಆಗಿದೆ, ಜೇನುಗೂಡು ಥರ ಇದೆ.
ಕಣ್ಣು ಕಣ್ಣು ಬಿದ್ದಿದೆ, ಎಳೆ ಎಳೆಯಾಗಿ ಬಂದಿದೆ ಮಧ್ಯದಲ್ಲಿ. ತುಂಬ ಮೆತ್ತಗೇನೂ ಇದೆ, ಗಟ್ಟಿ ಇಲ್ಲ ನೋಡಿ. ಈ ಥರ ಕಣ್ಣು ಕಣ್ಣು ಬಿದ್ದಿದೆ, ಗಟ್ಟಿ ಇಲ್ಲ ಇದು, ತುಂಬ ಮೆತ್ತಗಿದೆ. ನೀವು ಮಾಡಿ ನೋಡಿ, ನಿಮಗೂ ಇಷ್ಟ ಆಗತ್ತೆ. ದೇವರಿಗೂ ನೈವೇದ್ಯ ನಾಳೆ ನಾಡಿದ್ದಲ್ಲಿ ಮಾಡ್ಬೋದು ನೀವು, ಅಥವಾ ದೀಪಾವಳಿಯಲ್ಲಿ ಲಕ್ಷ್ಮೀ ಪೂಜೆಗೆ ಮಾಡುವಾಗ ನೈವೇದ್ಯ ಮಾಡ್ಬೋದು, ಯಾವುದು ಯಾವಾಗಲೇ ಆದರೂ. ಸೊ ನಮಗೆ ಹಾಗೆ ತಿನ್ನೋಕ್ಕಾದ್ರೂ ಮಾಡ್ಬೋದು. ನೀವು ಮಾಡಿ ನೋಡಿ, ನಿಮಗೆ ಹೆಂಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಮುಂದಿನ ವಿಡಿಯೋಂದಿಗೆ ಭೇಟಿಯಾಗೋಣ. Thank you.